ಬೇಕಾ ಬೇಕು ಕಲಾವಿದ ಯಾಕಮ್ಮ ಒಳ್ಳೆ ಮ್ಯೂಸಿಕ್ಕು ಒಳ್ಳೆ ನಾಲ್ವಡಿ ಸ್ಟಡವೆ ಪ್ರಶಸ್ತಿ ಅದ್ರ ಬಗ್ಗೆ ಮಾತಾಡೋದು ಸಜೆಸ್ಟ್ ಕೊಡೋದು ಆದರೆ ಯಾಕಪ್ಪ ಯಾಕೆ ಪದೇ ಪದೇ ಈ ರೀತಿಯ ಪುನರ್ವರ್ತನೆ ಆಗ್ತಿದೆಯಲ್ಲ ಸರ್ವ ಅಲ್ಲ ಸರ್ ಯಾಕೆಂದರೆ ನೀವು ಕೂಡ ಚಂದನವನನ್ನು ಎಷ್ಟು ಕಷ್ಟಪಟ್ಟು ಕಟ್ಟಿದ್ದೀರಿ ಅಂತ ಹೇಳಿ ಆ ಚಂದನವನಕ್ಕೆ ಈ ರೀತಿ ಬ್ಲ್ಯಾಕ್ ಮಾರ್ಕ್ ಕೊಡ್ತಿದೆಯಲ್ಲ ಸಂಸ್ಕೃತದಲ್ಲಿ ಒಂದು ಒಳ್ಳೆಯ ಮಾತಾಡೋದು ಅತ್ಯುನ್ನತೆ ಪತನ ಹೇತು ಚಂದನವನ ಎಷ್ಟು ಕೀರ್ತಿಯನ್ನು ಗಳಿಸ್ತು ಎಷ್ಟು ಪ್ರಶಸ್ತಿಗಳು ಎಷ್ಟು ರಾಷ್ಟ್ರ ಪ್ರಶಸ್ತಿಗಳು ಎಷ್ಟು ಗೌರವ ಎಂಥೆಂಥ ಪ್ರತಿಭಾವಂತರಲ್ಲಿ ಹುಟ್ಟಿ ಬೆಳೆದ ಅಂದರೆ ಆ ಎತ್ತರಿಕೆಯ ಅಷ್ಟು ಎತ್ತರಿಕೆರದ ಮೇಲೆ ಎಲ್ಲೋ ಒಂದು ಕಡೆ ಅಲ್ಲಿಂದ ಕೆಳಗೆ ಬೀಳಬೇಕಾಗುತ್ತೆ ಹಾಗಾಗೋದು ಬೇಡ ಅಲ್ಲಿಂದ ಬಿದ್ದದ್ದು ಕೂಡ ಮತ್ತೆ ಹೇಳೋಕ್ಕೆ ಚಾನ್ಸ್ ಇದೆ ಕೇರಳ ಚಿತ್ರೋದ್ಯಮ ಹೀಗೆ ಆಗಿತ್ತು ಅದು ಈಗ ಉತ್ತಮದಲ್ಲಿದೆ ಅಂದರೆ ಕೆಳಗೆ ಬಿದ್ದ ಇದೆ ಚಂದನವನ ಅದು ಚಂದನವನ ಕಣೆ ಒಂದು ಮಳೆಗೆ ಮರ ಒಣಗೋದೇನಂತೆ ಇನ್ನೊಂದು ಅದು ಈಗ ಉತ್ತಮದಲ್ಲಿದೆ ಅಂದರೆ ಕೆಳಗೆ ಬಿದ್ದ ಮೇಲೆ ಇದೆ ಚಂದನವನ ಅದು ಚಂದನವನ ಕಲೆ ಒಂದು ಮಳೆಗೆ ಮರ ಒಣಗೋದ್ರೆ ಏನಂತೆ ಇನ್ನೊಂದು ಮಳೆಗೆ ಕಾಡು ಬೆಳೆದೇ ಬೆಳೆಯುತ್ತೆ ನಾವು ಒಂದು ಸಣ್ಣದಾಗಿ ಯೋಚನೆ ಮಾಡೋದು ನಾವು ಕಲಾವಿದರು ಅದರಲ್ಲೂ ಸಿನಿಮಾ ಕಲಾವಿದರು ನಾವು ಸಿಟ್ಟು ಇದೆಯಲ್ಲ ಸಿಟ್ಟು ಅದನ್ನು ಸ್ಕ್ರಿಪ್ಟ್ ಮಾಡೋದು ಅಲ್ವಾ ದ್ವೇಷ ಇದೆಯಲ್ಲ ಅದನ್ನ ಕ್ಯಾರೆಕ್ಟರ್ ಮಾಡೋದು ನಾವು ಸಿಟ್ಟು ಅಂದರೆ ಅದೊಂದು ಸ್ಕ್ರಿಪ್ಟ್ ಅಯ್ಯ ದ್ವೇಷ ಅಂದರೆ ಅದೊಂದು ಕ್ಯಾರೆಕ್ಟ್ರಯ್ಯ ಆ ಥರ ಸಿನಿಮಾದಲ್ಲಿ ತೋರಿಸ್ಬೇಕಷ್ಟೇ ನಾವು ನಿಜ ಜೀವನದಲ್ಲಿ ಸ್ಕ್ರಿಪ್ಟ್ ಅಂತ ಇರಬಾರ್ದು ನಿಜ ಜೀವನದಲ್ಲಿ ಕ್ಯಾರೆಕ್ಟರ್ ಆಗಬಾರ್ದು ಇದು ಕಲಾವಿದರ ಕರ್ತವ್ಯ ದರ್ಶ್ ದರ್ಶನ್ ನನ್ನ ಮಗು ಅಂತ ತಿಳ್ಕೊಳ್ಳಿ ನನ್ನ ಮಗು ಆ ತಪ್ಪು ಮಾಡಿದರೆ ತಂದೆ ಎಷ್ಟು ನೋವು ತಿಂತಾನೋ ನಾನು ಅಷ್ಟೇ ನೋವು ತಿಂತಿದ್ದೀನಿ ಆ ಮಗು ಕೂಡ ಅಷ್ಟೇ ನೋವು ತಿಂತ ಇರುತ್ತೆ ನಾವು ಆತ ಕೊಟ್ಟಿರುವ ಕೊಡುಗೆ ಇದೆಯಲ್ಲ ಆ ಕೊಡುಗೆ ಕಡೆ ನೋಡೋಣ ಓಕೆ ಥ್ಯಾಂಕ್ ಯು